ಅಂಬೇಡ್ಕರ್ ಅವರು ಹೇಳ್ದಂಗೆ ಶಿಕ್ಷಣ ಎನ್ನುವುದು ಹುಲಿ ಹಾಲಿದ್ದಂಗೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅನ್ನುವಂಥ ಮಾತು ಅಕ್ಷರಶಃ ಸತ್ಯ ಆಗ್ಬೇಕು ಅನ್ನೋದಾದ್ರೆ ಆಳುವಂತ ಸರ್ಕಾರಗಳು ಕಾಲ ಕಾಲಕ್ಕೆ.
ಸರ್ ಮಾತಾಡಿ. ಇಲ್ಲ ಇಲ್ಲ, ಮೈಕ್ ಅಲ್ಲಿ ಮಾತಾಡಿ. ಮೈಕ್ ಮಾತಾಡಿ.
ಶಿಕ್ಷಕರ ಇದು ಸಂಘ ಎಷ್ಟು ದಿನ ಅಂತ ಶಿಕ್ಷಕರ ಸಂಘ ಇದು
ಮೈಕ್ ಮಾತಾಡಿ.
ಆಮೇಲೆ ಕಾಂಗ್ರೆಸ್ ಇದು ಕಾರ್ಮಿಕ. ನೀವು ಹೇಳ್ಬೇಕಲ್ಲ, ಬರ್ತಿದ್ರ ಅವ್ರು. ನೀವು ಅವ್ರಿಗೆ ಇನ್ವೈಟ್ ಕೊಟ್ಟಿದ್ದೆ.
ಎಲ್ಲರೂ ನಮಸ್ಕಾರ. ಇಲ್ಲಿ ವಿಚಾರ ಏನಪ್ಪಾ ಅಂತಂದ್ರೆ, ಬೆಳಗ್ಗೆಯಿಂದ ಅನೇಕ ನಾಯಕರು ಮಾತಾಡಿದ್ದಾರೆ.
ಇವತ್ತಿದ್ದ ಇದಾನ ಹೋಗಿಲ್ಲ ಅವ್ರು ಇನ್ನ.
ಇಲ್ಲಿ ನೀವು ನೋಡಿರ್ಬೇಕು, ಪಾಪ ಎಷ್ಟೋ ಜನ ಹೆಣ್ಮಕ್ಳು ಸರ್ಗೆ ಯಾಕೆ ಇಷ್ಟೆಲ್ಲ ವೇಕೆನ್ಸಿ ಇದ್ರು ವರ್ಷಾನುಗಟ್ಲೆ ತಗೊಂತ ಇದ್ರ?
ಕ್ಯಾಂಪಿಗೆ ಅಮರ್ ಕುಕ್ಕರ್ದಲ್ಲ, ಅಮರ್ ಕುಕ್ಕರ್.
ಸುಮಾರು 2 ವರ್ಷದಿಂದ ಒಂದು ವೇಕೆನ್ಸಿ ಬಂದಿಲ್ಲ, ಒಂದೇ ಒಂದು ನೋಟಿಫಿಕೇಶನ್ ಆಗಿಲ್ಲ. ಅದಾದ್ಮೇಲೆ ದೈಹಿಕ ಶಿಕ್ಷಕರು ಇರ್ಬೋದು, ಪ್ರಾಥಮಿಕ ಪ್ರೌಢ ಶಿಕ್ಷಕರು ಸುಮಾರು 10 ವರ್ಷ 15 ವರ್ಷದಿಂದ ಯಾವುದೇ ವೇಕೆನ್ಸಿ ಮಾಡಿಲ್ಲ. ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗ್ದು ಕೇಳ್ಕೊಂತೀವಿ, ಈ ಒಂದು ವರ್ಷದಲ್ಲಿ ಸುಮಾರು ಅಟ್ಲೀಸ್ಟ್ 50,000 ಹುದ್ದೆ ಆದ್ರೂ ಖಾಲಿ ತುಂಬಿ ಅಂತ ಕೇಳ್ಕೊಂತೀವಿ. ಯಾಕೆ ಅಂತಂದ್ರೆ ನೋಡಿ, ಇಲ್ಲಿ ಎಷ್ಟು ನಿರುದ್ಯೋಗ ಸಮಸ್ಯೆ ಇದೆ. ಮತ್ತೆ ಅದು ಗೆಸ್ಟ್ ಲೆಕ್ಚರರ್ ಅಂತ ತಗೊಂತ ಇದ್ರ, 60-70 ಸಾವಿರ ಸ್ಯಾಲ್ರಿ ಕೊಡೋ ಜಾಗದಲ್ಲಿ 10-15 ಸಾವಿರ ದುಡಿಸ್ತಾ ಇದೀರಾ ಅಂತಂದ್ರೆ, ಸರ್ಕಾರದಲ್ಲಿ ಪ್ರತಿ ಒಬ್ರು ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ. ಸರ್ಕಾರದ ನಮ್ಮ ದುಡ್ಡು, ಸರ್ಕಾರ ಜನಗಳ ದುಡ್ಡು ಟೀಚರ್ಸ್ಗೆ ಅಂತ ಕೊಡಿ. ಫಸ್ಟ್ ಸರ್ಕಾರಕ್ಕೆ ಬೇಕಾಗಿರೋದು, ಜನಗಳಿಗೆ ಬೇಕಾಗಿರೋದು ಒಂದು ಹೆಲ್ತ್, ಎರಡನೇದು ಎಜುಕೇಶನ್. ಹೆಲ್ತ್ ಎಜುಕೇಶನ್ ಎರಡು ಇಲ್ಲ ಅಂತಂದ್ರೆ ಸರ್ಕಾರದಲ್ಲಿ ಪ್ರತಿ ಒಂದನ್ನು ಹೇಳ್ತೀನಿ ಕೇಳಿ, ನೀವೆಷ್ಟೇ ದುಡ್ಡಿದ್ರು ಅದು ಮತ್ತೆ ಜನಗಳಿಗೆ ಬೇಕಾಗಿರೋದು ಮುಖ್ಯವಾಗಿ ಎಜುಕೇಶನ್ ಮತ್ತೆ ಹೆಲ್ತ್. ಅದರಲ್ಲಿ.
ರಾಮನ್ ಅವರು ನಮಗೆ ಮುಂಚೆ ಆವಿಷ್ಕಾರ ಮಾಡಿದ್ರಿಂದ ನಮಗೆ ನೊಬೆಲ್ ಇದು ಬಂತು. ಹಾಗಾಗಿ ಯಾಕೆ ಇದಕ್ಕೆಲ್ಲ ಕಾರಣ? ನಮ್ಮಲ್ಲಿ ಇಷ್ಟೊಂದು ಶಿಕ್ಷಕರಿದ್ರು, ಇಷ್ಟೊಂದು ವಿದ್ಯಾರ್ಥಿಗಳಿದ್ರು, ದೇಶದಲ್ಲೇ ನಂಬರ್ 1, ಸಾರಿ ಪ್ರಪಂಚದಲ್ಲೇ ನಂಬರ್ 1 ಜನಸಂಖ್ಯೆ ಇರುವಂತಹ ಒಂದು ದೇಶವಾಗಿ ಅಲ್ವಾ, ಎಷ್ಟು ವಿಜ್ಞಾನಿಗಳು ಇರಬೇಕಾಗಿತ್ತು ಆ್ಯಕ್ಚುಯಲ್ ಆಗಿ, ಎಷ್ಟಿದ್ದಾರೆ, ಎಷ್ಟು ಕೊಡುಗೆ ಕೊಡ್ತಾ ಇದೀವಿ ನಾವು ವಿಜ್ಞಾನ ಕ್ಷೇತ್ರಕ್ಕಾಗಲಿ ಕಲೆ ಕ್ಷೇತ್ರಕ್ಕಾಗಿ ಎಷ್ಟು ಕೊಡುಗೆ ಕೊಡ್ತಾ ಇದೀವಿ? ಇದಕ್ಕೆಲ್ಲ ಕಾರಣ ಏನು? ಕಾರಣ ಏನು ಅಂತಂದ್ರೆ ನಮ್ಮಲ್ಲಿ ಕಡಿಮೆ ಆಗ್ತಿರುವಂತಹ ಶಿಕ್ಷಣದ ಗುಣಮಟ್ಟ ಸರ್. ಶಿಕ್ಷಣದ ಗುಣಮಟ್ಟ ಯಾಕೆ ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗ್ತಾ ಇದೆ? ಉತ್ತಮ ಶಿಕ್ಷಕರಿಲ್ಲ ನಮ್ಮಲ್ಲಿ, ಉತ್ತಮ ಶಿಕ್ಷಕರಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಇತ್ತೀಚಿನ
ಹಾ brunda.
ನಾನು ಚರ್ಚೆ ಮಾಡ್ತೀನಿ. ನಿಮ್ಮ ಮನವಿಯನ್ನು ನಾನು ನಮ್ಮ ಪ್ರಾಪರ್ ಚಾನಲ್ ಮೂಲಕ ನಾನು ಸರ್ಕಾರಕ್ಕೆ
ಸರ್, ಆಶ್ವಾಸನೆ ಕೊಡೋದಲ್ರಿ ಸರ್, ಮಾಡ್ಲೇಬೇಕ್ರಿ. ಆಶ್ವಾಸನೆ ಕೊಟ್ಟು ಹೋಗೋದಲ್ಲ.
ಬೇಕೇ ಬೇಕು.
ಈಗ ಬಜೆಟ್ ಅಲ್ಲಿ ಎಷ್ಟು ಮಾಡ್ತೀರಿ ಅನ್ನೋದು ಬೇಕಾಗಿದೆ ನಮ್ಗೆ. ಬಜೆಟ್ ಅಲ್ಲಿ, ಈ ಒಂದು ಬಜೆಟ್ ಅಲ್ಲಿ ಎಷ್ಟು ಕಲ್ಪನೆ ಮಾಡ್ತೀರಿ ಅನ್ನೋದು.
ಏ ಅಪ್ಪ್ಯಾ, ಬಾಯ್ ಕಡೆ. ಹ್ಮ್.
ಈಗ ನಮ್ಗೆ ಆಶ್ವಾಸನೆಗಳು ಬೇಡ, ಯಾಕಂದ್ರೆ 2 ವರ್ಷದಿಂದ ಮಿನಿಸ್ಟರ್ ಆಶ್ವಾಸನೆ ಹೇಳ್ಕೊಂಡನ ಬರ್ತಾ ಇದ್ರು. ಒಂದು ಹೋದಲ್ಲಿ ಒಂದು 5,000 ಅಂತಾರ, 10,000 ಅಂತಾರ, 15,000 ಅಂತಾರ. ಆಮೇಲೆ ಮೊನ್ನೆ ಒಂದು ವರ್ಷ ಚೇಂಜ್ ಮಾಡಿದಾರೆ 25,000 ಅಂತ. 25,000 ಕಲ್ಪನೆ ಮಾಡ್ರೆ ನಾವ್ ಯಾರು ಉಳಿಯಂಗಿಲ್ಲ ಇಲ್ಲಿ. ಸೊ ಈ ರೀತಿ ಬೇಡ. ಸ್ವತಂತ್ರ ಭಾರತದಾಗ ಇಷ್ಟು ಸುಳ್ಳು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
<laughs>
ಅಲ್ಲಿ ಎಜುಕೇಶನ್ ಮಿನಿಸ್ಟರ್ ಸಾಕಷ್ಟು, ಯಾಕಂದ್ರೆ ಬಂಗಾರಪ್ಪ ಸರ್ ಅವ್ರು ಬಹಳ ತುಂಬಾ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಬಟ್ ಅವ್ರ ಮಗನಾಗಿ ಇವ್ರಿಗೂ ಒಂದು ಒಳ್ಳೆ ಅವಕಾಶ ಇದೆ. ಅದಕ್ಕೆ ದಯಮಾಡಿ ಸಚಿವರು ನಮ್ಮ ಒಂದು ಏನು ನಮ್ಮ ಕರೆಗಳು ಹೋಗೊಟ್ಟು, ನಮ್ಮ ಕರೆಗಳಿಗೆ ಹೋಗೊಟ್ಟು ಬಜೆಟ್ ಅಲ್ಲಿ ನೀವು ಎಷ್ಟು ಮಾಡ್ತೀರಿ, ಎಷ್ಟು ಕಲ್ಪನೆ ಮಾಡ್ತೀರಿ ಹೇಳ್ರಿ. ಇಲ್ಲ ನಾವು ಬಿಡಂಗಿಲ್ಲ, ಈಗ ನಮ್ದು ಇಷ್ಟ ಆಗೈತಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇದನ್ನೊಂದು ಅದಕ್ಕೆ ಆಶ್ವಾಸನೆ ಬೇಡ. ಮೊನ್ನೆ ಸಿದ್ದರಾಮಯ್ಯ ಸರ್ಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ, ಎಷ್ಟು ಬಜೆಟ್ ಅಲ್ಲಿ ಮಾಡ್ತೀರಿ?
ಎಲ್ಲೋ ಮಾಡ್ರಿ ಮಾಡ್ರಿ.
ಯಾಕಂದ್ರೆ ಸರ್ಕಾರ 2 ವರ್ಷಗಳಿಂದ ಸುಳ್ಳುಗಳನ್ನ ಹೇಳ್ಕೊಂತ ಬರ್ತಾ ಇದೆ, ಅದಕ್ಕೆ ನಮ್ಗೆ ಭರವಸೆ ಇಲ್ಲ. ಸೊ ಈ ರೀತಿ ನೀವು ಅವರ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳ ಅಬ್ಸರ್ವೇಷನ್ ಮಾಡ್ತಿರ್ತಾರೆ ಅವರು.
ಏ ಅಮ್ಮಯ್ಯ, ಅಪ್ಪೋ.
ನಾವೇನ್ರಿ ಗೆಸ್ಟ್ ಟೀಚರ್ ಅಂತೇಳಿ ನೋಡ್ತಿರ್ತೀವಿ, ಪ್ರತಿಭಟನೆ ಇದು ಯಾವ್ದೋ ಟೀಚರ್ ಮಾಡ್ರಿ ಅಂತ.